ಜೈಂಟಾಗಿ ಬಂದಿದ್ದಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಆದ್ರೆ ಇಲ್ಲಿ ಮಿಕ್ಸ್ ಆಗಿ ಜನರಿಗೆ ಗೊಂದಲ ಆಗ್ತಾ ಇದೆ ಅನ್ನೋ ನಮ್ಮ ಸಂದೇಶಗಳು ಅಂತ ಅರ್ಥ ಆಗ್ತಾ ಇದೆ. ಆದರೂ ಇರಲಿ, ಇವತ್ತು ನಾವು ಬಂದಿದ್ದೀವಿ. ಆದರೆ ಇವತ್ತು ಮುಖ್ಯವಾಗಿ ನಮ್ಮ ಸಂಘಟನೆಯ ಪ್ರಮುಖ ಬೇಡಿಕೆ ಏನು ಅಂತಂದರೆ, ಎರಡು ಸಾವಿರ ಇಪ್ಪತ್ತು ನವೆಂಬರ್ ಇಪ್ಪತ್ತಾರರಂದು ದೆಹಲಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದ ಜೊತೆಯಲ್ಲಿ ಸುಮಾರು ಐದು ನೂರ ನಲವತ್ತೈದು ರೈತ ಸಂಘಟನೆಗಳು ಒಂದಾಗಿ ಮೆರವಣಿಗೆ ತೆಗೆದು ಪಾರ್ಲಿಮೆಂಟಿಗೆ ಹೋಗಿ ಮೋದಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿತ್ತು. ಮುಖ್ಯವಾಗಿ ಕಂಪನಿ ಕೃಷಿ, ಗುತ್ತಿಗೆ ಕೃಷಿ, ಮುಂಗಡ ವ್ಯಾಪಾರ ಕೃಷಿ ಮತ್ತು ಕರಾಳ ಮೂರು ಕೃಷಿ ಕಾನೂನುಗಳನ್ನು ವಾಪಸ್ ತೆಗೆದುಕೊಳ್ಬೇಕು. ಅದೇ ರೀತಿ ಕರಾಳ ಕಾರ್ಮಿಕ ನೀತಿಗಳನ್ನು ಕೂಡ ರದ್ದು ಮಾಡಬೇಕು. ಅಂಬೇಡ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನು ನಮ್ಮ ಕಾರ್ಮಿಕ ನೀತಿಗಳನ್ನು ರೂಪಿಸಿದ್ರು, ಅವನು ಜಾರಿ ಮಾಡಬೇಕು. ಅವನು ರದ್ದು ಮಾಡಿ ನಾಲ್ಕು ಕೋಡ್ಗಳು ಅಂತೇಳಿ, ನಾಲ್ಕು ಸಂಹಿತೆಗಳು ಅಂತೇಳಿ ಕೇಂದ್ರ ಸರ್ಕಾರ ಜಾರಿ ತರಲಿಕ್ಕೆ ಹೊರಟಿದೆ. ಪ್ರಮುಖವಾಗಿ ಆ ವಿಷಯಗಳನ್ನು ನಾವು ಇವತ್ತು ಎಕ್ಸ್ಪೋಸ್ ಮಾಡಿ ಈ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ. ಸುಮಾರು ಆ ಒಂದು ದೆಹಲಿಯಲ್ಲಿ ನಡೆದಂಥ ಸುಮಾರು ಐದು ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಮಾಡಿ ಸುಮಾರು ಒಂದು ವರ್ಷಗಳವರೆಗೆ ನಡೆದಂಥ ನಿರಂತರ ಹೋರಾಟದಲ್ಲಿ ಸುಮಾರು ಏಳುನೂರ ಇಪ್ಪತ್ತು ಜನ ಅಲ್ಲಿ ನಿಧನರಾಗಿದ್ದಾರೆ. ಇವತ್ತಿಗೂ ಕೂಡ ಆ ಕುಟುಂಬಗಳಿಗೆ ಕೇಂದ್ರ ಸರ್ಕಾರ ಸರಿಯಾದ ಒಂದು ಪರಿಹಾರ ಕೊಟ್ಟಿಲ್ಲ ಮತ್ತು ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ಪಾರ್ಲಿಮೆಂಟ್ನಲ್ಲಿ ತುರ್ತು ಅಧಿವೇಶನ ಕರೆದು ಅವರೇನು ಕರಾಳ ಕಾನೂನುಗಳನ್ನು ತಂದಿದ್ರು ಅದನ್ನು ವಾಪಸ್ ತಗೊಂಡಿದ್ದಾರೆ ಹೊರತಾಗಿ ಅದನ್ನ ಇನ್ನೂ ಜಾ ಅದನ್ನ ಇಂಡೈರೆಕ್ಟ್ ಆಗಿ ಜಾರಿ ಮಾಡುವಂತ ಒಂದು ಹುನ್ನಾರು ಇವತ್ತು ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ಹಾಗಾಗಿ ಇವತ್ತು ಅಲ್ಲಿ ಮಡಿದಂಥ ಏಳ್ನೂರ ಇಪ್ಪತ್ತು ಜನರಿಗೆ ನ್ಯಾಯ ಸಿಗಬೇಕು, ಅವ್ರ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು. ಜೊತೆಗೆ ಈ ಕರಾಳ ಕಾನೂನುಗಳನ್ನ ಹಿಂದಕ್ಕೆ ತಕ್ಕೋಬೇಕು ಮತ್ತು ಕರಾಳ ನಮ್ಮ ಕಾರ್ಮಿಕ ಕಾನೂನುಗಳನ್ನ ಹಿಂದಕ್ಕೆ ತಕ್ಕೋಬೇಕು. ಮತ್ತು ಅಲ್ಲಿ ಏನು ಅಸಂಖ್ಯಾತ ಜನರ ಮೇಲೆ ಏನು ಕೇಸ್ ಹಾಕಿದ್ದಾರೆ ಕೇಂದ್ರ ಸರ್ಕಾರ ಆ ಒಂದು ಹೋರಾಟದಲ್ಲಿ, ಆ ಆ ಒಂದು ಕೇಸ್ಗಳನ್ನ ವಾಪಸ್ ತಕ್ಕೋಬೇಕು ಅಂತ ಹೇಳಿದೆ. ಆದ್ರೆ ಇವತ್ತಿಗೂ ಕೂಡ ಕೇಂದ್ರ ಸರ್ಕಾರ ಅದನ್ನು ಯಾವುದನ್ನು ಗಣನೆಗೆ ತಾರದೇನೆ ಇವತ್ತು ಬಹಳ ಒಂದು ಜಬರ್ದಸ್ತಾಗಿ ಇವತ್ತು ಕಾರ್ಮಿಕ ವಿರೋಧಿ ಮತ್ತು ರೈತ ವಿರೋಧಿ ಕಾನೂನುಗಳನ್ನ ಇವತ್ತು ದೇಶದಲ್ಲಿ ತರ್ತಾ ಇದೆ ಇವತ್ತು. ಹಾಗಾಗಿ ಅದನ್ನು ತೀವ್ರವಾಗಿ ಈ ಸಂದರ್ಭದಲ್ಲಿ ವಿರೋಧ ವಿರೋಧಿಸ್ತಾ ಇದ್ದೇವೆ. ಅದೇ ರೀತಿ ವಿದ್ಯುತ್ ಖಾಸಗೀಕರಣ ನೀತಿಯನ್ನ ಇವತ್ತು ಜಾರಿಗೆ ತಂದಿದ್ದಾರೆ, ಅದನ್ನು
ನಡೆಸುತ್ತಿದ್ದೇವೆ. ದೇಶದ ಈ ಎರಡು ಪ್ರಮುಖ ಉತ್ಪಾದಕ ಶಕ್ತಿಗಳ ಪರವಾಗಿ ನೀವು ದಯೆಯಿಂದ ಮಧ್ಯೆ ಪ್ರವೇಶಿಸುತ್ತೀರಿ ಎಂಬ ಭರವಸೆಯೊಂದಿಗೆ ನಾವು ಈ ಮನವಿಯನ್ನು ನಿಮಗೆ ಕಳುಹಿಸುತ್ತಿದ್ದೇವೆ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ವಿರೋಧಿಸಿ ಕಾರ್ಮಿಕ ಸಂಘಟನೆಗಳು ರಾಷ್ಟ್ರವ್ಯಾಪಿ ಮುಷ್ಕರವನ್ನು ಆಚರಿಸಿದ ದಿನ ಮತ್ತು ರೈತರು ತಮ್ಮ ಐತಿಹಾಸಿಕ ಮೆರವಣಿಗೆಯನ್ನು ಪ್ರಾರಂಭಿಸಿದ್ರಿಂದ ನಾವು ಚಳುವಳಿ ಮೂಲಕ ನವೆಂಬರ್ ಇಪ್ಪತ್ತಾರನ್ನು ಪ್ರತಿಭಟನಾ ದಿನವನ್ನಾಗಿ ಆಚರಿಸಿದ್ದೇವೆ.
ಕೆಳಗೆ ತಿಳಿಸಿರುವಂತೆ ಕರುಣಾಜನಕ ಪರಿಸ್ಥಿತಿಯ ಕುರಿತು ನಿಮ್ಮ ಮುಂದೆ ಕೆಲವು ಸಂಗತಿಗಳನ್ನು ಇರಿಸಲು ನಾವು ಬಯಸುತ್ತೇವೆ ಮತ್ತು ನಿಮ್ಮ ಮಧ್ಯಸ್ಥಿಕೆಯನ್ನು ಕೋರುತ್ತೇವೆ. ಕಾರ್ಪೊರೇಟರ್ಗಳ ಮತ್ತು ಅತಿ ಎರಡ್ ಸಾವಿರದ ಹದಿನೇಳರಲ್ಲಿ ವಿಧಿಸಲಾದ ಜಿಎಸ್ಟಿ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಚನೆಯಾದ ಕೇಂದ್ರ ಸಹಕಾರ ಸಚಿವಾಲಯವು ರಾಜ್ಯ ಸರ್ಕಾರದ ಅಧಿಕಾರಗಳ ಆಕ್ರಮಣವಾಗಿದೆ ಮತ್ತು ಅವರ ತೆರಿಗೆ ಹಕ್ಕುಗಳನ್ನು ಟ್ರಿಮ್ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ಟಿನಲ್ಲಿ ಘೋಷಿಸಲಾದ ರಾಷ್ಟ್ರೀಯ ಸಹಕಾರ ನೀತಿಯು ಸುಗ್ಗಿಯ ನಂತರದ ಕಾರ್ಯಾಚರಣೆಗಳನ್ನು ಕಾರ್ಪೊರೇಟ್ ಸ್ವಾಧೀನಪಡಿಸಿಕೊಳ್ಳಲು ಮತ್ತು ಕಾರ್ಪೊರೇಟರ್ಗಳಿಗೆ ಸಹಕಾರಿ ವಲಯದ ಸಾಲವನ್ನು ತಿರುಗಿಸುವ ಗುರಿಯನ್ನು ಹೊಂದಿದೆ. Indian Council of Agriculture Research.
Madam, ಮುಂದೆ ಬರ್ರಿ ಬರ್ರಿ. ಎ- ಎರಡು ಸೇರಿ ಕೊಡೋದ್ರ ಬರ್ರಿ, ಎರಡು ಎರಡು ಸೇರಿ ಕೊಡೋದ್ರ ಬಿಡು, ಎರಡು ಬೇರೆ ಬೇರೆ ಬೇರೆ. ಹೌದ್ರಿ? Okay okay madam.